ಸಂಪೂರ್ಣ ವೈಫಲ್ಯ ಆಗಿದೆ.
ಖಂಡಿತವಾಗಿ ನಾನು ಕೂಡ ಪರಿಶಿಷ್ಟ ಪಂಗಡದ ಕಲ್ಯಾಣ ಇಲಾಖೆ ಸಚಿವನಾಗಿ ನಾನು ಕೂಡ ಆ ಮಹಿಳೆಯರನ್ನು ಭೇಟಿ ಮಾಡಿದೆ. ನಾನು ಅಲ್ಲಿರುವಂಥ ಕೂಲಂಕುಷವಾಗಿ ತೆಗೆದುಕೊಂಡೆ. ಎರಡು ಅಂದರೆ ಒಬ್ಬ ಇಬ್ಬರು ಅಂದರೆ ಪ್ರೇಮ ಮಾಡ್ಕೊಂಡು ಅಂದರೆ ಈ ಇವತ್ತಿನ ಸಂತ್ರಸ್ತರ ಮಗ ಮತ್ತು ಹುಡುಗಿ ಆ ಕಡೆ ಈ ಕಡೆ ಸ್ವಲ್ಪ ಗೊಂದಲ ಆಗಿ ಎಲ್ಲರೂ ಒಂದೇ ಸಮಾಜದವರಾಗಿದ್ದಾರೆ, ವಾಲ್ಮೀಕಿ ಸಮಾಜದವರಾಗಿದ್ದಾರೆ. ಅವ್ರನ್ನ ಆ ರೀತಿ ಮಾಡಿರೋದು ನಿಜವಾಗ್ಲೂ ಭಾಳಷ್ಟು ಶೋಷಣೀಯ. ಇವತ್ತು ಯಾರೇ ಒಂದು ಹೆಣ್ಣು ಮಗಾದರೂ ಕೂಡ ನಮ್ಮ ಭಾರತ ದೇಶದಲ್ಲಿ ಇಂಥ ನಡೆಯಿಲ್ಲ. ನಾವು ಅದನ್ನು ಕ್ರಮ ಖಂಡಿಸಿದ್ದೀವಿ. ಅದರ ಜೊತೆಗೆ ಎಲ್ಲ ಆರೋಪಿಗಳನ್ನು ಈಗಾಗಲೇ ಕೂಡ ನಾವು ಅರೆಸ್ಟ್ ಮಾಡಿದ್ದೀವಿ. ಅವ್ರು ಏನು ಅಲ್ಲಿ ನಡೆದಿದೆ, ಅವ್ರಿಗೆ ಏನು ಪ್ರಾಬ್ಲಮ್ ಆಗಿದೆ, ಅವ್ರು ಯಾವ ರೀತಿ ಮಾಡಿದ್ದಾರೆ ಅಂತೇಳಿ ಅವರಿಗೆ ಆರೋಪಿಗಳನ್ನು ಅರೆಸ್ಟು ಮಾಡಿದ್ದೀವಿ, ಬಂಧಿಸಿದ್ದೀವಿ. ಅದರ ಜೊತೆಗೆ ಕಾನೂನಿನ ಯಾವ ರೀತಿ ಮಾಡಬೇಕು ಮಾಡ್ತಾಯಿದ್ದೀವಿ. ನಮ್ಮ ಮುಖ್ಯಮಂತ್ರಿಯವರು, ಮಾನ್ಯ ಮುಖ್ಯಮಂತ್ರಿಯವರು, ಗೃಹ ಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ನಾನು ಮತ್ತು ಮಹಿಳಾ ಕಲ್ಯಾಣ ಸಚಿವರು ಅವರು ಕೂಡ ಅಲ್ಲಿಗೆ ಹೋಗಿ ಭೇಟಿ ನೀಡಿ ಬಂದಿದ್ದಾರೆ. ನಾನು ಕೂಡ ಭೇಟಿ ನೀಡಿ ಬಂದಿದ್ದೀನಿ. ಅವರ ಆರೋಗ್ಯದಲ್ಲಿ ಚೇತರಿಕೆ ಆಗಿದೆ, ಅವ್ರಿಗೇನು ತೊಂದರೆ ಆಗಿಲ್ಲ. ಅವ್ರಿಗೆ ಸರ್ಕಾರದ ವತಿಯಿಂದ ನಾವು ಏನು ಅವ್ರಿಗೆ ರಕ್ಷಣೆ ಕೊಡಬೇಕು ಆ ರಕ್ಷಣೆ ಕೊಡ್ತಾ ಇದ್ದೀವಿ.
ಸರ್, ಈಗ ಮಣಿಪುರಲ್ಲಿ
ಖಂಡಿತವಾಗಿ ನೋಡಿ, ಅವ್ರಿಗೆ ಕೇಂದ್ರ ಸರ್ಕಾರದಲ್ಲಿರುವಂಥವ್ರು ಯಾವ ರೀತಿಯಾದರೂ ಕೂಡ ಬಳಸ್ಕೊತಾರೆ ಎಲ್ಲ ವಿಚಾರಗಳನ್ನು. ಅವ್ರಿಗೇನು ಈ ವಿಚಾರನೇ ಬೇರೆ, ಮಣಿಪುರ ಇನ್ಸಿಡೆಂಟೇ ಬೇರೆ, ಇದಕ್ಕೂ ಅದಕ್ಕೂ ಕಂಪೇರ್ ಮಾಡಿಕೊಂಡ್ರೆ ಅದ್ರ ಅಜಗಜಾಂತರ ವ್ಯತ್ಯಾಸ ಇದೆ. ಆದರೆ ಪ್ರಕರಣ ಒಂದೇ ಆಗಿರ್ಬೋದು. ಮಹಿಳೆಯರನ್ನ ಒಬ್ಬ ಒಂದು ಕಂಬಕ್ಕೆ ಕಟ್ಟಿ ಹಾಕುವಂಥದ್ದನ್ನು ಯಾರೂ ಕೂಡ ಸಹಮತ ವ್ಯಕ್ತಪಡಿಸಲ್ಲ. ಆದರೆ ನಮ್ಮ ಬೆಳಗಾವಿಯಲ್ಲಿ ಆಗಿರೋದ ಪ್ರಕರಣ ಬೇರೆನೆ. ಅದನ್ನು ವಿನಾಕಾರಣ ಇವತ್ತು ರಾಜ್ಯದಂಥ ಒಂದು ಡೋಂಗಿ ರಾಜಕಾರಣ, ಅವರು ಡೋಂಗಿ ರಾಜಕಾರಣ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು. ಇವತ್ತು ಬಹುಶಃ ಅವರು ಇದನ್ನು ಕೂಡ ಒಂದು ಯಾವುದೋ ಒಂದು ಪ್ರಕರಣಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಸರ್ಕಾರ ಈಗಾಗಲೇ ಕೂಡ ಸಂತ್ರಸ್ತರಿಗೆ ಮತ್ತು ಅಲ್ಲಿ ಆರೋಪಿಗಳನ್ನೆಲ್ಲ ಕೂಡ ಬಂಧಿಸಿದ್ದೀವಿ. ನಾವು ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಅಂಥ ಅಹಿತಕರ ಘಟನೆ ಮಾಡಲಿಕ್ಕೆ ನಾವು ಬಿಡೋದಿಲ್ಲ.
ಸರ್, ಈಗ ನೀವು ಪಕ್ಕದ ಒಂದು ನಿಮಿಷ, ಒಂದು ನಿಮಿಷ, ಒಂದು.